ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ.
ಹೇಳಿರಿ ಸರ್, ನಮಗೊಂದು ರೆಡ್ ಕಲರ್ ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಯಾವುದೈತ್ರಿ ಸರ್ ಕಾರ್ ಇದು?
Hyundai Accent GLS ಅಂತ.
Hyundai Accent ಕಾರಾ?
ಹ್ಞೂ.
ಓಕೆ, ಏನೈತ್ರಿ ಸರ್ ಮಾಡಲು?
ಸರ್, 2009 ಮಾಡಲ್ಲು.
2009 ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
SecondOwner.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ?
ಹೌದು.
ರನ್ನಿಂಗ್ಲೆ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಸರ್, 72,000 ಒರಿಜಿನಲ್ ಟು ಒರಿಜಿನಲ್ ಓಡಿದೆ, ಶೋರೂಮ್ ಟ್ರ್ಯಾಕ್.
ಓಕೆ, 72,000 ಕಿಲೋಮೀಟ್ರ್ ಓಡಿರೋದು ಕೂಡ ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರೆ?
ಎಸ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಇದೆ ಟೈರು?
ಆಲ್ ಟೈರ್ 70% ಇದೆ.
70% ತನಕ ಟೈರ್ ಇಟ್ಟಿರ. ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
A1 class ಇದೆ ಸರ್. ತೊಗೊಳೋರು ₹1 ಖರ್ಚಿಲ್ಲ. ಟೇಕ್ ಟು ಡ್ರೈವ್ ಕಂಡೀಷನಲ್ಲಿ ಇದೆ.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ?
ಶೀಲ್ಡ್, ಶೀಲ್ಡ್.
ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ?
ಹ್ಞೂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದ್ದರೆ?
ಯಾವುದೂ ಇಲ್ಲ ಸರ್.
ಪೂರ್ತಿ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಬಂದು ನಿಮಗೆ 2029 ಎಂಡಿಂಗ್ ಅಂತ ಬರುತ್ತೆ. ಇನ್ಸೂರೆನ್ಸು ಲ್ಯಾಪ್ಸ್ ಇದೆ. ವ್ಯಾಪಾರದಲ್ಲಿ ಬಂದರೆ ಏನೋ ಒಂದು ಮಾಡೋಣ.
ಓಕೆ, ಇದು ಮೈಲೇಜ್ ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ?
ಸರ್, ಮೈಲೇಜ್ ನಿಮಗೆ ಲೋಕಲೆಲ್ಲ ಒಂದು 15 ಬರುತ್ತೆ. ಹೈವೇ ಹತ್ತಿದ್ರೆ 18 ಪಕ್ಕಾ ಇದೆ.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು?
AC ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಫೋರ್ ಡೋರು. ಪವರ್ ಸ್ಟೇರಿಂಗ್ ಬರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಇದೆ. ಸೆಂಟ್ರಲ್ ಲಾಕ್ ಇದೆ ಗಾಡಿನಲ್ಲಿ.
Power steering, power window, AC work, music system, central lock ಇವೆಲ್ಲ ಕೂಡ ಫೀಚರ್ಸ್ ಐತ್ರಿ?
ಹೌದೌದು.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
ಕ್ಲೀನ್ ಆ್ಯಂಡ್ ನೀಟ್ ಇದೆ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ರೇಟಲ್ಲಿ ಬಂದರೆ 1,85,000 ಅಂತ ಕೋಟಿಂಗ್ ಇಕ್ಕಿದ್ದೀನಿ. ಫೈನಲ್ ಟು ಫೈನಲ್ಲು ನಿಮ್ಮ ಕಡೆಯಿಂದ ಬಂದರೆ 1,70,000 ಕೊಡ್ತೀನಿ.
ಓಕೆ, ಮಾಡಲ್ ಬಂದುಬಿಟ್ಟು 2009 ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರೇಟ್ ಬಂದ್ಬಿಟ್ಟು 1,85,000 ಹೇಳತ್ತೆ. ನಮ್ಮ ಕಡೆಯಿಂದ ಬಂದರೆ ₹15,000 ನೆಗೋಷಿಯೇಬಲ್ ಮಾಡಿದ್ರು ಕೂಡ 1,70,000 ಗಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಹೌದು.
ಓಕೆ, ಇದನ್ನು ಇನ್ಶೂರೆನ್ಸ್ ಕಟ್ ಕೊಡ್ತೀರಾ ಹೆಂಗೆ?
ವಿತೌಟ್ ಇನ್ಸೂರೆನ್ಸ್ ಸರ್. ಇಲ್ಲ ಅಂದರೆ ಕಟ್ಕೊಡೋ ಅಂದರೆ ಮಾತಾಡೋಣ, ಅವ್ರ ಎದುರುಗಡೆ ಬಂದು ಗಾಡಿ ಓಕೆ ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸು ಒಂದು 7,000 ಚಿಲ್ಲರೆ ಬರುತ್ತೆ ಈ ಗಾಡಿಗೆ.
ಹಾಂ ಹಾಂ
ಕಟ್ಕೊಡು ಅಂದರೆ ಕಟ್ಕೊಡೋಣ. ಫೈನಲ್ಲು, ಪ್ರೈಸಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಪ್ರೈಸಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ, ಫಿಕ್ಸ್ ರೇಟು.
1.70ಕ್ಕೆ ಕಟ್ ಕೊಡ್ತೀರಾ?
1.75 ಕೊಟ್ಟರೆ ಇನ್ಸೂರೆನ್ಸ್ ಕಟ್ಟಿ ನಾನೇ ಕೊಡ್ತೀನಿ, ಅವ್ರು ₹1 ಕೊಡೋದು ಬೇಡ. 1.70 ವಿತೌಟ್ ಇನ್ಸೂರೆನ್ಸ್ ಕೊಡ್ತೇನೆ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ sir?
Magadi main road, Seegehalli gate.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
Okay, thank you sir.
Thank you.